ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕಾಮಿಡಿ ಕಿಲಾಡಿ ಕಸ್ತೂರಿ. ಇದೇ ತಿಂಗಳು 25, 26, 27ರಂದು ನಿಮ್ಮ ನಗರ ಕುಷ್ಟಗಿಗೆ ನಾನು ಬರ್ತಾ ಇದ್ದೀನಿ. ವಿಷಯ ಏನಪ್ಪಾ ಅಂತಂದ್ರೆ, ಹಾನಗಲ್ಲ ನಾಟಕ ಕಂಪನಿಯಲ್ಲಿ ಸುಂದರವಾಗಿರೋ ನಾಟಕ ಪಾಪರಳಿಯ ಸೂಪರ್ ಮಾವ. ಈ ನಾಟಕದಲ್ಲಿ ನಾನು ಕೂಡ ಪಾತ್ರ ಮಾಡ್ತಾ ಇದ್ದೀನಿ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿ ಈ ನಾಟಕವನ್ನ ಯಶಸ್ವಿಗೊಳಿಸಿ ಅಂತ ಕೇಳ್ತಾ ಧನ್ಯವಾದಗಳು.
ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘ, ಹಾನಗಲ್ ಇವರಿಂದ ಕುಷ್ಟಗಿ ನಗರದಲ್ಲಿ ಇಂದಿನಿಂದ 3 ದಿನಗಳವರೆಗೆ ಶರತ್ ಕುಂಬಳೆ ನಿರ್ದೇಶನದಲ್ಲಿ ಸಂಘದ ಸಹಾಯಾರ್ಥವಾಗಿ ಎಚ್.ಎಂ. ಕಣವಿ ವಿರಚಿತ ಸಂಪೂರ್ಣ ಹಾಸ್ಯಮಯ "ಪಾಪರ್ ಮಾಮ ಸೂಪರ್ ಅಳಿಯ" ನಾಟಕವು ಪ್ರದರ್ಶನಗೊಳ್ಳಲಿದೆ. ಮಧ್ಯಾಹ್ನ 3:15 ಗಂಟೆಗೆ ಮೊದಲನೆಯ ಆಟ, ಸಂಜೆ 6:15ಕ್ಕೆ ಎರಡನೆಯ ಆಟ ಪ್ರದರ್ಶನಗೊಳ್ಳಲಿದೆ. ಈ ನಾಟಕದಲ್ಲಿ ವಿಶೇಷ ಆಕರ್ಷಣೆಯಾಗಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಕಸ್ತೂರಿ ಬೆಂಗಳೂರು ಇವರು ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಹಾಗೂ ಕುಷ್ಟಗಿ ನಗರದ ಈರಮ್ಮ ಕ್ಯಾಂಟೀನ್ ಮಾಲೀಕರಾದ ಸಂತೋಷ್ ರೆಡ್ಡಿ ಅವರು ಪ್ರಮುಖ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಕುಷ್ಟಗಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನರು ಈ ನಾಟಕಕ್ಕೆ ಆಗಮಿಸಿ ವೀಕ್ಷಿಸಬೇಕೆಂದು ಕಂಪನಿಯ ಮಾಲೀಕರಾದ ಪಂಚಾಕ್ಷರಿ ಹೂಗಾರ್ ಅವರು ತಿಳಿಸಿದ್ದಾರೆ. ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘ, ಹಾನಗಲ್ ಇವರಿಂದ ಕುಷ್ಟಗಿ ನಗರದಲ್ಲಿ ಇಂದಿನಿಂದ 3 ದಿನಗಳವರೆಗೆ ಶರತ್ ಕುಂಬಳೆ ನಿರ್ದೇಶನದಲ್ಲಿ ಸಂಘದ ಸಹಾಯಾರ್ಥವಾಗಿ ಎಚ್.ಎಂ. ಕಣವಿ ವಿರಚಿತ ಸಂಪೂರ್ಣ ಹಾಸ್ಯಮಯ "ಪಾಪರ್ ಮಾಮ ಸೂಪರ್ ಅಳಿಯ" ನಾಟಕವು ಪ್ರದರ್ಶನಗೊಳ್ಳಲಿದೆ. ಮಧ್ಯಾಹ್ನ 3:15 ಗಂಟೆಗೆ ಮೊದಲನೆಯ ಆಟ, ಸಂಜೆ 6:15ಕ್ಕೆ ಎರಡನೆಯ ಆಟ ಪ್ರದರ್ಶನಗೊಳ್ಳಲಿದೆ. ಈ ನಾಟಕದಲ್ಲಿ ವಿಶೇಷ ಆಕರ್ಷಣೆಯಾಗಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಕಸ್ತೂರಿ ಬೆಂಗಳೂರು ಇವರು ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಹಾಗೂ ಕುಷ್ಟಗಿ ನಗರದ ಈರಮ್ಮ ಕ್ಯಾಂಟೀನ್ ಮಾಲೀಕರಾದ ಸಂತೋಷ್ ರೆಡ್ಡಿ ಅವರು ಪ್ರಮುಖ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಕುಷ್ಟಗಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನರು ಈ ನಾಟಕಕ್ಕೆ ಆಗಮಿಸಿ ವೀಕ್ಷಿಸಬೇಕೆಂದು ಕಂಪನಿಯ ಮಾಲೀಕರಾದ ಪಂಚಾಕ್ಷರಿ ಹೂಗಾರ್ ಅವರು ತಿಳಿಸಿದ್ದಾರೆ.